ಬಂಗಾರಪೇಟೆಯ ಶಾಂತಿನಗರದ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮೂವತ್ತಾರನೇ ವರ್ಷದ ರಥೋತ್ಸವ ಮತ್ತು ಕಲ್ಯಾಣೋತ್ಸವವನ್ನು ವಿಜೃಂಭಣೆಯಿಂದ ಮೂವತ್ತಾರು ವರ್ಷಗಳಿಂದ ನಡೆಸ್ಕೊಂಡು ಇದ್ದಾರೆ ಬಂಗಾರಪೇಟೆ ಜನತೆ ಮತ್ತು ಶಾಂತಿನಗರದ ಜನತೆ ಇದಕ್ಕೆ ಭಾಳಷ್ಟು ಕೃಪಾಪಾತ್ರರಾಗಿದ್ದಾರೆ ಯಾಕಂದರೆ ಈ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಬಂಗಾರಪೇಟೆಯಲ್ಲಿ ಶಾಂತಿನಗರದಲ್ಲಿ ಇರೋದರಿಂದ ಎಲ್ಲ ಬಂಗಾರಪೇಟೆ ನಾಗರಿಕರು ಇಲ್ಲಿ ಬಂದು ಆ ದೇವರ ಕೃಪೆಯನ್ನು ಪಡ್ಕೊತಾ ಇರ್ತಾರೆ ಏನು ಇವತ್ತು ವಿಜೃಂಭಣೆಯಿಂದ ಇವತ್ತು ಈ ಕ ರಥೋತ್ಸವವನ್ನು ಮಾಡ್ತಾ ಇದ್ದಾರೆ ಇವತ್ತು ಇಡೀ ಬಂಗಾರಪೇಟೆ ಜನತೆ ಇಲ್ಲಿ ಬಂದು ಈ ರಥೋತ್ಸವದಲ್ಲಿ ಪಾಲ್ಗೊಂಡು ಈ ರಥೋತ್ಸವ ಯಶಸ್ವಿ ಮಾಡಿದ್ದಾರೆ ಆ ದೇವರ ಕೃಪೆಯಿಂದ ಬಂಗಾರಪೇಟೆ ಮತ್ತು ಈ ರಾಜ್ಯದ ಜನತೆಗೆ ಮತ್ತು ದೇಶದ ಜನತೆಗೆ ಒಳ್ಳೆ ಮಳೆ ಬೆಲೆ ಆಗಲಿ ಮತ್ತು ಇದೇ ರೀತಿ ವರ್ಷ ವರ್ಷವೂ ಈ ದೇವಸ್ಥಾನ ಅಭಿವೃದ್ಧಿಯಾಗಲಿ ಆ ದೇವರ ಕೃಪೆಯಿಂದ ಎಲ್ಲ ಜನಕ್ಕೆ ಆರೋಗ್ಯ ಮತ್ತು ಐಶ್ವರ್ಯ ಕೊಳ್ಳಿ ಅಂದ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾರೆ ಬಂಗಾರಪೇಟೆ ಶಾಂತಿನಗರದ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ವಾರ್ಷಿಕೋತ್ಸವ ಮೂವತ್ತ ಮೂವತ್ತಾರನೇ ವಾರ್ಷಿಕೋತ್ಸವವನ್ನು ಪ್ರತಿಯೊಬ್ಬ ನಾಗರಿಕರು ಶಾಂತಿನಗರದ ಎಲ್ಲ ಪ್ರತಿಯೊಬ್ಬ ಭಕ್ತಾದಿಗಳು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡೋದಕ್ಕೆ ಪ್ರತಿಯೊಬ್ಬರು ಸಹಕಾರ ಮಾಡಿರ್ತಾರೆ ಐದು ದಿನದ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಅವರವರ ಶಕ್ತಿ ಮೀರಿ ಸಹಾಯ ಮಾಡಿ ಈ ವಾರ್ಷಿಕೋತ್ಸವವನ್ನು ತುಂಬ ವಿಜೃಂಭಣೆ ವಿಜೃಂಭಣೆಯಿಂದ ನಟೋದಕ್ಕೆ ಸಹಕಾರ ಮಾಡಿರ್ತಾರೆ ಸಮಸ್ತ ಬಂಗಾರ ನಾಗರಿಕರಿಗೂ ಹಾಗೂ ಶಾಂತಿನಗರದ ಎಲ್ಲ ನಾಗರಿಕರಿಗೂ ಭಕ್ತಾದಿಗಳಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಪ್ರತಿ ವರ್ಷ ಇದೇ ರೀತಿ ವಾರ್ಷಿಕೋತ್ಸವವನ್ನು ಪ್ರತಿಯೊಬ್ಬರೂ ಬಂದು ಸೇರಿ ವಿಜೃಂಭಣೆಯಿಂದ ನಡೆಸಬೇಕು ಹೇಳಿಬಿಟ್ಟು ನಮ್ಮ ಸ್ನೇಹಿತರ ಪರವಾಗಿ ನಮ್ಮ ಪರವಾಗಿ ಪ್ರತಿಯೊಬ್ಬರ ಪರವಾಗಿ ದೇವರು ಅವ್ರಿಗೆಲ್ಲರಿಗೂ ಆಯಸ್ಸು ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರತಿ ವರ್ಷ ಬಂದು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ನಡೆಸಲಿ ಅಂತ ಪ್ರತಿಯೊಬ್ಬರನ್ನು ಕೇಳಿಕೊಂಡು